ನಾಲ್ವರು ಧರ್ಮರ ಹೊಟ್ಟಿಲಿ ಇಪ್ಪತ್ತೊಂದು ಮಂದಿ ಧರ್ಮರ ಹುಟ್ಟಿ ಬಂದರು ಸಾಲ ದೊಡ್ಡಿ ಸಿದ್ಧ ಅತನಿ ಮಳೆಗಾಲ ಸಿದ್ಧ ಹೋಗಿ ಮರಬದ ಹೋಗ ಸಿದ್ಧ ಕೆನ್ ಸೋಮಯ್ಯ ದೇವರ ಬಡಚಿ ನಾಗಪ್ಪ ಒಡಿಯಿಂದಾಪುರ್ಗಳು ಸಿದ್ಧ ಹೊನ್ನ ಮಳೆದೋಗಿ ಸಿದ್ಧ ಉಗ್ರದನ ಪದಮೋಗಿ ಪಂಚ ಪೂಜಾದ ಗೌಡ ಅಚ್ಚಿ ಗಂಜೀಲಿ ಸಿದ್ಧ ಹಿರಿಮಲ್ಲಾ ಪುಡಿ ಚಿಕ್ಕಮಲ್ಲಾ ಪುಡಿಯ ತಿಕ್ಕುಂಡಿ ಮುತ್ಯಾ ಪುಡಿಯ ಬೆಳ್ಳುಣಿ ಮಲ್ಕಾರ ಸಿದ್ದ ಹತ್ತರು ಹೋಗಣ ಮುತ್ಯ ಕೌಲಗುಡ್ಡದ ಕೇರಿ ಗೆಜ್ಜನಿಕೇರಿ ಮಲಕಾರಿಸಿದ್ದ ಕುತುನೂರು ಕೆಂಚ ಮಾದಣ್ಣ ಉಮದಿ ಈರ ಮದಗೊಂಡ ಜೋತ ಲಕ್ಕಪ್ಪುಡಿಯ ಗೌಡ ಧರ್ಮುಡಿಯ ಇವರು ಇಪ್ಪತ್ತೊಂದು ಮಂದಿ ಧರ್ಮರು ಹುಟ್ಟಿ ಬಂದರು ಮೇಲ ಮರ್ತ್ಯ ಇಪ್ಪತ್ತೊಂದು ಮಂದಿ ಧರ್ಮರದೊಳಗೆ ಉಮದಿ ಈರ ಮದಗೊಂಡ ಮಲಕಾರ ಮಲಕಾರಿಸಿದ್ದ ಬಾಲ ಬ್ರಹ್ಮಚಾರಿ ಉಳ್ಕೊಂಡು ಹತ್ತೊಂಬತ್ತು ಮಂದಿ ಧರ್ಮರಿಗೆ ಹೆಣ್ಣು ಗಟ್ಟಿ ಮಾಡಿದರು ಹೊನ್ನ ಭೇರಿಯಾಗಿ ಧರ್ಮದ ಕಟ್ಟಿ ಮುಂದ ಲಗ್ನ ನೇಮಿಸಿದರು ಹತ್ತೊಂಬತ್ತು ಊರ್ದು ಎತ್ತ ಗಾಡಿ ಲಿಬ್ಣ ಎಲ್ಲ ಬಂದು ಮಂದಿ ಮಕ್ಕಳು ಎಲ್ಲ ಬಳಗದವರು ಕೂಡಿದ್ರು ಭರ್ಜರು ಮಂಟಪ ಹೊಡೆದಿರು ಲಗ್ನ ಒಳ್ಳೆ ಐಶ್ವರ್ಯದಿಂದ ಲಗ್ನ ನಡೀತು ಮಲಕಾರ್ ಮಲಕಾರಿಸಿದ್ದ ತಾಯಿ ಕೇಳ್ತಾನೆ ತಾಯಿ ಇಲ್ಲಿಟ್ಟು ಜನ ಎತ್ತ ಗಾಡಿ ಎಲ್ಲ ಮಂದಿ ಇಲ್ಲಿ ಕೂಡ್ಯಾದ ಇಲ್ಲಿ ಏನು ಮಾಡ್ಲಿಕ್ಕತ್ತಾರ ಹೇಳಂದ ತಾಯಿ ಸ್ವಾಂಬಾಯಿ ಹೇಳ್ತಾಳೆ ಮಲಕಾರಿಸಿದ್ದ ಯಪ್ಪಾ ನಿಮಗೆಲ್ಲ ಲಗ್ನ ಮಾಡೋದು ಅದ ಲಗ್ನ ಅಂದ್ರೆ ಯಾನ್ ತಾಯಿ ಎತ್ತ ಯಪ್ಪ ನಿಮಗೆ ಶಾಂತಿ ಮಾಡಿದ ಶಾಂತಿ ಅಂದ್ರೆ ಹೆಂತಕ್ಕಿ ಎತ್ತ ಕೇಳ್ದ ತಾಯಿ ಸ್ವಾಂಬಾಯಿ ಯಪ್ಪ ಅಚ್ಚಿನೂ ನನ್ನಂಥ ಹೆಂಗಸ ಅಂದಳು ಮಲಕಾರಿಸಿದ್ದ ತಾಯಿಗೆ ಹೇಳ್ತಾನೆ ತಾಯಿ ಹೆಂಥ ಹುಚ್ಚಿದ್ದಿ ನೀನು ತಾಯಿನೇ ಅಚ್ಚಿನೂ ತಾಯಿನೇ ಈ ಮರ್ತ್ಯ ಲೋಕದಾಗ ಎಷ್ಟು ಮಂದಿ ಹೆಣ್ಣು ಮಕ್ಕಳ ಹಾರ ಅವ್ರಿಗೆಲ್ಲ ತಾಯಿನೇ ತಾಯಿ ಕೂಡ ಹೆಂಗ ಲಗ್ನ ಮಾಡ್ಕೋತಾರ ಹೇಳಿ ಮಲಕಾರಿಸಿದ್ದ ಲಗ್ನ ವಲ್ಲತ್ತೇಳಿ ಹಂದರದಂದು ಹೊಂಟ ಅವನಿಗೆ ಜುಲಿ ಹಿಡ್ಕೊಂಡು ಒಯ್ದು ಹಂದರದಾಗ ನಿಂದರ್ಸಿದ್ರು ಕೈಯಾ ಕಂಕಣ ಕಟ್ಟಿದ್ರು ಅರ್ಧ ಮರ್ಧ ಅರಿಶಿಣ ಹಚ್ಚಿದರು ಮಲಕಾರಿಸಿದ್ದ ಲಗ್ನದ್ದು ವಲ್ಲತ್ತೇಳಿ ಓಡಿ ಹೋದ ಓಡಿ ಹೋಗಿ ಬೋರ್ಗಿ ಕರ್ಯಾಗೋಳ ಮನೆಗೆ ಹೋಗಿ ಅವರ ಮನೆಯೊಳಗೆ ಲಗಾಲ ಇಟ್ಟ ಮಲಕಾರ ಸಿದ್ಧಾತ್ ಕರ್ಯಾಗೋಳ ಮನೆಗೆ ಯಾಕೆ ಹೋಗಬೇಕಾಯಿತು ಅದರ ತಾತ್ಪರ್ಯ ಏನು ಅತ್ತ ಕೇಳಿದ್ರೆ ಮಾಧುಲಿಂಗ ಪ್ರಸಾದ ಗಂಟವನ್ನು ತೊಗೊಂಡು ಗಂಗೆ ನಾಡಕ್ಕೆ ಹೋಗುವ ಸಂದರ್ಭದಾಗ ಹೌದು ಶುದ್ಧ ಬೆಳೆಣಿ ಶುದ್ಧ ಮಾಧುಲಿಂಗ ಪ್ರಸಾದ ಗಂಟ ತಗೊಂಡು ಹಾದ ಅಂತ ಹೇಳಿ ಚೇಜಿ ಮ್ಯಾಲ ಕುತ್ತು ಕಮಚಿ ಮ್ಯಾಲ ಕಮಚಿ ಕಡದ್ರು ಎಲ್ಲಿಗೆ ಹೋದರು ಅವನಿಗೆ ಬಿಡುವುದಿಲ್ಲ ಬರ್ತೇವೆ ಅಂತ ಹೇಳಿ ಎರಡು ಚೇಜಿ ಮುಮ್ಮೆಟ್ಟ ಗುಡದಂದ ಹೈದು ಎಲ್ಲಿಗೆ ಬಂದು ಅಂತ ಕೇಳಿದ್ರೆ ಬೋರ್ಗಿ ಭೂಮಿಗೆ ಬಂದು ಬೋರ್ಗಿ ಭೂಮಿಯೊಳಗೆ ಔದೂಷಿದ್ದನ ಚೇಜಿ ಮಳೆಕಾಲ ಊರು ನಿತ್ತು ಔದು ಶಿದ್ದ ಚೇಜಿ ಮ್ಯಾಲಿಂದು ಇಳಿದು ಆ ಸಂದರ್ಭದಾಗ ಏನಾಯಿತು ಅಂತ ಕೇಳಿದ್ರೆ ಬೋರ್ಗಿ ಕರ್ಯಾಗೋಳ ಮನತಾನದವರು ನಾಲ್ಕೈದು ಮಂದಿ ನೋಡಿದ್ರು ನೋಡಿ ಓಡಿ ಬಂದು ಬೆಳೇಣಿ ಸಿದ್ದನ ರೂಪವನ್ನು ನೋಡಿ ಸಾಷ್ಟಂಗ ಹಾಕಿ ಬೇಡ್ಕೋತಾರ ಯಪ್ಪಾ ನೀವು ಪಾದ ಇಟ್ಟ ಜಾಗ ಪವನ ಆಗ್ತದ ನಮ್ಮ ಮನೆಗೆ ಬಂದು ಊಟ ಮಾಡಿ ಹೋಗಕ್ಕತ್ರೀ ನಡ್ರಿ ಅಂದರು ಆ ಎಳೆಗೌದು ಸಿದ್ಧ ಬೆಳೆಣೆ ಸಿದ್ಧ ಹೇಳ್ತಾರ ಯಾ ಈ ಸದ್ಯ ಅನ್ಸುರದಿಂದ ಹೋಗಬೇಕಾಯದ ಈಗ ನಾವು ನಿಂದರಂಗಿಲ್ಲ ಆ ಕರಿಹಾಗಗಳು ಏನು ಹೇಳಿದ್ರು ನಮ್ಮ ಮನೆಯೊಳಗೆ ಒಂದು ಚರಿಗೆ ನೀರರೆ ಕುಡಿದು ನಡ್ರಿ ನಡ್ರಂದರು ಬಿಳೇಣಿ ಸಿದ್ಧ ಹೌದು ಸಿದ್ಧ ಅವರಿಗೆ ಹೇಳ್ತಾನೆ ಈಗ ನಿಮ್ಮ ಮನೆಯೊಳಗೆ ನಾವು ಊಟ ಮಾಡಂಗಿಲ್ಲ ನೀರು ಕುಡಿಯಂಗಿಲ್ಲ ಭಾಳ ಅವಸರದ ಹೋಗಬೇಕಾಗ್ಯದ ಮುಂದೆ ನಮ್ಮ ಮಗ ನಿಮ್ಮ ಮನೆಗೆ ಬಂದು ಊಟ ಮಾಡ್ತಾನೆ ನಿಮಗೆ ದೌಳ್ತನ ಕೊಡ್ತಾನ ನಿಮಗ ಉದ್ಧಾರ ಮಾಡ್ತಾನ ಹೌದು ಸಿದ್ಧ ಸಿದ್ದ ಮುಂದಿನ ಸಿದ್ದಟಗಿ ಕರ್ಯಾಗುಳ ಮನತಾನದ ಹಿರಿಯಾರಿಗೆ ಹೇಳಿದರು ಆ ಮಾತ ಆ ಸಿದ್ದಟ್ಟಿಗೆ ಪ್ರಕಾರ ಮಲಕಾರ ಸಿದ್ಧ ಬೋರ್ಗಿ ಕರ್ಯಾಗುಳ ಮನೆಗೆ ಹೋಗಬೇಕಾಯಿತು ಮುಂದೆ ಏನು ಆಯಿತು ಅಂತ ಕೇಳಿದ್ರೆ ಹತ್ತೊಂಬತ್ತು ಮಂದಿ ಧರ್ಮರಿಗೆ ಹೆಣ್ಣು ಗಟ್ಟಿ ಮಾಡಿರು ಆ ಹತ್ತೊಂಬತ್ತು ಮಂದಿ ಮದ ಬಂದರು ಇವರ ತಂದಿ ಹೆಸರು ಏನು ಅಂತ ಕೇಳಿದ್ರೆ ಧರಿಗೌಡ ಒಂದು ಧೂಳಗೌಡ ಎರಡು ಕೊಡೆಯನಂದನಗೌಡ ಮೂರು ಪದ್ಮಣಗೌಡ ನಾಲ್ಕು ಬಸಗೊಂಡ ಗೌಡ ಐದು ಶಿದಗೊಂಡಗೌಡ ಆರು ಶಿವಲಿಂಗಪ್ಪ ಗೌಡ ಏಳು ಬಾಳಪ್ಪಗೌಡ ಎಂಟು ಸಂಗಣಗೌಡ ಒಂಬತ್ತು ಹಣರೈಗೌಡ ಹತ್ತು ಗುರುನಾಥಗೌಡ ಒಂದು ದೇವಪ್ಪಗೌಡ ಎರಡು ಭೀಮ್ರೈಗೌಡ ಮೂರು ಜಗದೇವಪ್ಪ ಗೌಡ ನಾಲ್ಕು ವಿಠ್ಠಲಗೌಡ ಐದು ಕಾಶಿನಾಥಗೌಡ ಆರು ಗೌಡಪ್ಪ ಗೌಡ ಏಳು ಸಾಮನಗೌಡ ಎಂಟು ಕಂಠ್ಯಪ್ಪಗೌಡ ಒಂಬತ್ತು ಇವರು ಹತ್ತೊಂಬತ್ತು ಮಂದಿ ಗೌಡರು ಸತ್ಯ ಧರ್ಮರಿಗೆ ಹೆಣ್ಣು ಕೊಟ್ಟು ಮಾವುಗಳು ಇನ್ನು ಇವರು ಊರು ಊರ ಅಂತ ಕೇಳಿದ್ರೆ ಐ ಐನಾಪುರ ಒಂದು ಬೇನೂರು ಎರಡು ಶಿರ್ನಾಳ ಮೂರು ಸಿದ್ದಾಪುರ ನಾಲ್ಕು ಕಕ್ಕಮರಿ ಐದು ಬಬಲದಿ ಆರು ಸುಸಲದಿ ಏಳು ಅರಳಿ ಎಂಟು ಚಿಕ್ಕಲಿಗೆ ಒಂಬತ್ತು ಜಾಲಗೇರಿ ಹತ್ತು ಕಾತ್ರಾಳ್ ಹನ್ನೊಂದು ಹಿರಿಪಡಸಲಿಗೆ ಹನ್ನೆರಡು ಶಿವನಿಗೆ ಹದಿಮೂರು ವರಾಡಿ ಹದಿನಾಲ್ಕು ಹಳ್ಳಿ ಹದಿನೈದು ಇನ್ನ ನಾಲ್ಕು ಮಂದಿ ಊರ ಹೆಸರು ಯಾಕೆ ಹೇಳಿಲ್ಲ ಅಂತ ಕೇಳಿದ್ರೆ ಒಂದೊಂದು ಊರದವರು ಇಬ್ಬಿಬ್ಬರು ಹೆಣಮಕ್ಕಲಾರ ಅದರ ಸಲುವಾಗಿ ಅವರ ಊರ ಹೆಸರ ಹೇಳಿಲ್ಲ ಮುಂದೆ ಏನಾಯಿತು ಎಲ್ಲ ಧರ್ಮರ ಲಗ್ನ ಮುಗಿತ್ತು ಐಶ್ವರ್ಯದಿಂದ ಲಗ್ನ ಆಯಿತು ಈ ಯಾವ ನನ್ನ ಅಪ್ಪ ಮಲಕಾರ ಸಿದ್ಧ ಅವರ ಮನೆಯೊಳಗೆ ಹೋಗಿ ಬಗ್ಗಿ ಬಲಗಾಲ ಇಟ್ಟ ಆ ಬೋರ್ಗಿ ಕರಿಹಗಳು ಮಲ್ಲಣಗೆ ಭಾಳ ಬಡತಾನಿತ್ತು ಅವರು ಹಾಲಿನಂಥ ಹೃದಯ ಶೀತಾಳದಂಥ ಮನಸ್ಸ ಪೊನ್ನಿ ಶಾಲಿ ಇದ್ದರು ಅವರಲ್ಲಿ ನ್ಯಾಯ ನೀತಿ ಧರ್ಮನೂ ಇತ್ತು ಮಲಕಾರಿಸಿದ್ದ ಅವರ ಮನಿ ಹೋಗಿ ನಿತ್ತ ದಿನ್ನ ಅವರು ಪಾದ ತೊಳೆದ ಪಾದ ಪೂಜಾ ಮಾಡುತ್ತಿರು ಮೀಸಲು ಅಡಿಗೆ ತಯಾರು ಮಾಡಿ ಊಟ ಮಾಡಿಸ್ತಿರು ಮಲಕಾರಿಸಿದ್ದ ಅವರ ಘಾಣೆಗೆ ಭಂಡಾರ ಹೊಡೆದ ತಂದು ತಾನೇ ಘಾಣ ತಿರುಗತಿತ್ತು ದಿನ್ನಾ ಹತ್ತು ಮಣ ಎಣ್ಣೆ ಬೀಳಕತ್ತು ಆ ಮಲ್ಲಣ್ಣಗ ದೌಳ್ತನ ಬತ್ತು ಊರಿಗೆ ದೊಡ್ಡ ಸೌಕಾರ ಆಗಿಬಿಟ್ಟ ಮಲ್ಕಾರಿ ಶುದ್ಧ ಎಲ್ಲ ಥರ ಅವರಿಗೆ ಅನುಕೂಲ ಕೊಟ್ಟ ಮುಂದೆ ಏನು ಆಯಿತು ಅಂತ ಕೇಳಿದ್ರೆ ಆ ಕರ್ಯಾಗೋಳ ಮಲ್ಲಣ್ಣ ಏನು ವಿಚಾರ ಮಾಡ್ದ ಮಲ್ಕಾರಿ ಶುದ್ಧನ ವಾರಿಗೆ ಅವನು ಇಬ್ಬರು ಮಕ್ಕಳಿದ್ದರು ಮಲ್ಲಣ್ಣ ಮಕ್ಕಳ ಲಗ್ನ ನೇಮಿಸದ ಮಲಕಾರ ಸಿದ್ಧಂದು ಲಗ್ನ ಮಾಡಬೇಕಂತೇಳಿ ವಿಚಾರ ಮಾಡಿ ಹೆಣ್ಣು ಹುಡುಕಿ ಆಳ್ಲಕ್ಕಂತ ಮಲಕಾರ ಸಿದ್ಧ ಮೊದಲೇ ನಾಡಗೌಡ ಅಂಶಿದ್ದನ ಮೊಮ್ಮಾಗಿದ್ದ ಕಂಡ ಕನಸು ಹೇಳ್ತಿದ್ದ ಉಂಡು ಊಟ ಹೇಳ್ತಿದ್ದ ಹಿಂದಾರು ತಿಂಗಳು ಸುದ್ದಿ ಮುಂದಾರು ತಿಂಗಳು ಸುದ್ದಿ ಮನದಾನ ಮಾತು ಮುಂದಿನ ಭವಿಷ್ಯ ಕೈಲಾಸ ಭೇದ ಪಾತಾಳ ಸುದ್ದಿ ಹೇಳುವಂತ ಮಾತಿರಿಕಾಲ ಧ್ಯಾನಿ ಇದ್ದ ತಿಳ್ಕೊಂಡ ಅದೇ ಲಗ್ನ ತೇಳಿ ಲಗ್ನದ ಅಂದು ಓಡಿ ಬಂದಿದ ಇವನು ಲಗ್ನೇ ಮಾಡ್ಲಿಕ್ಕತ್ತೇಳಿ ಮಲಕಾರಿಸಿದ್ದ ಕರ್ಯಾಗೋಳ ಮಲ್ಲಣ್ಣನ ಮನೆಯನ್ನು ಬಿಟ್ಟು ಎಲ್ಲಿಗೆ ಹೋದ ಅಂತ ಕೇಳಿದರೆ ಬೆಳ್ಳುಂಡಿಗೆ ಹಳ್ಳದ ಧಡಿಗೆ ಹೋಗಿ ಗವಿ ಕೊಟ್ಟ ಹೊನ್ನ ಭೂರಿಯಾಗ ಧರ್ಮದ ಕಟ್ಟಿ ಮ್ಯಾಲ ನಾಲ್ಕು ಮಂದಿ ಧರ್ಮರು ಅವತಾರೌದು ಸಿದ್ದ ದೇವಿಂದ್ರ ಬೆಳೆ ಆಚಾರ್ಯಗಳು ಆಚಾರಿಗಳು ಸಾಮಾನ ಮುತ್ತ ಕಡೆ ಹೊಟ್ಟ ಕನ್ನ ನಾಲ್ಕು ಮಂದಿ ಕೂಡಿ ವಿಚಾರ ಮಾಡಿದರು ಸಿದ್ದ ಈ ದಂಡಿಗೆ ಹತ್ತಲಿಲ್ಲ ಈ ದಂಡಿಗೆ ಹತ್ತಲಿಲ್ಲ ನಡಬರಕ್ಕೆ ಉಳ್ಕೊಂಡ ಅಂತೇಳಿ ವಿಚಾರ ಮಾಡಿದರು ಇಚಾರು ಮಾಡಿ ಹೌದೂ ಸಿದ್ಧ ಬೇಣಿ ಸಿದ್ಧ ಸೋಮನ ಮುತ್ಯ ಕಣ್ಣುಮುತ್ತ್ಯಾಂಥವ್ವ ಕನ್ನವ್ವ ಸ್ವಾಮವ್ವ ಮಲ್ಲವ್ವ ಭೂತಾಳ ಸಿದ್ಧ ಎಲ್ಲರ ಕೂಡಿಕೊಂಡು ಮಲಕಾರ ಸಿದ್ಧಗ ಕರ್ಕೊಂಡು ಮಾಯಿ ಮಕ್ಕಣಾಪೂರಕ್ಕ ವೈದ್ರು ಅಲ್ಲಿ ಗುರುಗೌರಿ ಸೋಮನಾಥ ಪರಮಾತ್ಮ ಮಲಕಾರ ಸಿದ್ಧಗ ಪರೀಕ್ಷೆ ಮಾಡಬೇಕಾಯ್ತು ಅಲ್ಲಿ ಅಗ್ನಿ ಕುಂಡ ತಯಾರು ಮಾಡಿದರು ಅಗ್ನಿ ಕುಂಡ ತಯಾರು ಮಾಡಿದರು ಪರೀಕ್ಷೆ ಮಾಡಬೇಕಾಯಿತು ಮಲಕಾರಿಸಿದ್ದ ಸಣ್ಣ ಸಾಗಿ ಅಗ್ನಿ ಕುಂಡದೊಳಗೆ ಕುತ್ತು ಬೆಂಕಿ ಚಂಡ ಊಟ ಮಾಡ್ಲಿಕ್ಕ ಆ ಸಂದರ್ಭದಾಗ ಕೊಂಥವ್ವ ಮುತ್ತಿನ ಕೊಂಚಿಯನ್ನು ತಂದು ಹೊಸಳು ಗುರು ಸೋಮನಾಥ ಮಕನಾಪೂರದಾಗ ಧರ್ಮದ ಕಟ್ಟಿ ಮ್ಯಾಲ ಮಲಕಾರ ಸಿದ್ಧಗ ಸನ್ನೇಶಿ ಪಟ್ಟ ಗಟ್ಟಿ ಅವನಿಗೆ ಆಶೀರ್ವಾದ ಕೊಟ್ಟ ಮುತ್ತೈದಿ ದಂಡಿ ಕಟ್ಟಿ ನೀ ಮೊದಲೇ ಬೆಂಕಿ ಅಂಥ ದೇವರಿದ್ದಿ ಮುತ್ತೈದಿ ದಂಡಿ ಕಟ್ಟಿ ಭಕ್ತರ ಮನೆಯೊಳಗೆ ಆಡಪ್ಪ ಅಂತೇಳಿ ಹರಿಕಿ ಕೊಟ್ಟ ಆಶೀರ್ವಾದ ಕೊಟ್ಟ ತೆಲೆ ಮೇಲೆ ಹಸ್ತ ಇಟ್ಟ ಮಲಕಾರ ಸಿದ್ಧ ಬೆಳ್ಳುಂಡಿ ಊರಿಗೆ ಬಂದು ಇಂಬಾದ ಜಾಗವನ್ನು ನೋಡಿ ವಾಸ ಮಾಡಿದ ಮಲಕಾರ ಸಿದ್ಧ ಪರಮಾತ್ಮನ ಅವತಾರ ಮಲಕಾರ ಸಿದ್ಧ ಕರ್ಮಕ್ಕೆ ಕಾಲು ಮೆಟ್ಟಿ ಸೀಳದ ಧರ್ಮಕ್ಕೆ ಜಾಯಿರ್ ಕೊಟ್ಟ ನೆಂಬಿದ ಭಕ್ತರಿಗೆ ಹಾಲ ಸಕ್ಕರೆಯನ್ನು ಕುಡಿಸಿ ತೊಟ್ಟಿಲದೊಳಗೆ ಮರಗಿಸಿ ವಾಯಿ ದೇವರಿಗೆ ಹಚ್ಚಿ ಅಪ್ಪ ಮಲಕಾರ ಸಿದ್ಧ ನೆಂಬಿದ ಭಕ್ತರ ಮನೆಯೊಳಗೆ ಬೆಳೆದಿಂಗಳಾಗಿ ತೋರ್ಯನ